ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ.
ಮಂಡ್ಯ ನಗರದಲ್ಲಿರುವ ಪ್ರತಿಷ್ಠಿತ ರೈತರ ಸೊಸೈಟಿಯಾದ R A P C M ಎಸ್ನ ರೈತ ಸಭಾಂಗಣವು ನವೀಕರಣಗೊಳ್ಳಲು ಸಕಲ ಸಜ್ಜುಗೊಂಡಿದೆ. ಈ ವಿಶೇಷ ವಿಡಿಯೋ ಸಾರ್ವಜನಿಕರಿಗಾಗಿ ಲಭ್ಯವಾಗಿದೆ. ನಿರ್ಮಿತಿ ಕೇಂದ್ರ ಅವರು ನಿರ್ವಹಿಸಿರುವ ಈ ವಿಡಿಯೋವು ಅದ್ಭುತವಾಗಿದೆ. ಈ ರೀತಿ ನಿರ್ಮಾಣ ಅಂದರೆ ರೈತ ಸಭಾಂಗಣವು ನವೀಕರಣಗೊಂಡರೆ ಹೊಸ ವಿನ್ಯಾಸದೊಂದಿಗೆ ರೈತ ಸಭಾಂಗಣ ಉನ್ನತೀಕರಣಗೊಳ್ಳಲಿದೆ. ವಿಶೇಷವಾಗಿ ನೀವು ಗಮನಿಸಬಹುದು, ರೈತ ಸಭಾಂಗಣದ ಮೈಸೂರು ಬೆಂಗಳೂರು ಹೆದ್ದಾರಿ ಅಂಚಿನಲ್ಲಿರುವ ಈ ಪ್ರಮುಖ ದ್ವಾರದಿಂದ ರೈತ ಸಭಾಂಗಣಕ್ಕೆ ಎಂಟ್ರಿ ಪಡೆಯಲಾಗುತ್ತದೆ. ನೀವು ನೋಡುತ್ತಿರುವ ದೃಶ್ಯ ಇದು ನಿರ್ಮಿತಿ ಕೇಂದ್ರದವರು ತಯಾರಿಸಿರುವ ಅತ್ಯಾಧುನಿಕ ರೈತ ಸಭಾಂಗಣ ನವೀಕರಣದ ದೃಶ್ಯವಾಗಿದೆ. ಸುಸಜ್ಜಿತವಾದ ವಾಹನ ನಿಲ್ದಾಣ ಮತ್ತು ಅತ್ಯದ್ಭುತವಾದ ಕಟ್ಟಡ ನವೀಕರಣಗೊಳ್ಳುವ ಹಿನ್ನೆಲೆಯಲ್ಲಿ ಈ ವ್ಯವಸ್ಥೆಯನ್ನು ನಿರ್ಮಿತಿ ಕೇಂದ್ರದವರು ತಯಾರಿಸಿದ್ದಾರೆ. ನೋಡಲು ಇಷ್ಟು ಸುಂದರವಾಗಿದೆ ಎಂದರೆ ಮನಮೋಹಕವಾಗಿದೆ. ಸಕಲ ಜನರು ಕೂಡ ಆಕರ್ಷಣೆಗೆ ಒಳಗಾಗುವಂತಹ ನಿರ್ಮಿತಿ ಕೇಂದ್ರದವರು ರೈತ ಸಭಾಂಗಣದ ನವೀಕರಣಕ್ಕೆ ಅದ್ಭುತವಾದ ವಿಡಿಯೋ ಚಿತ್ರೀಕರಣವನ್ನು ಮಾಡಿದ್ದಾರೆ. ಇಂಥ ನೀಲಿನಕ್ಷೆಯನ್ನು ತಯಾರಿಸಿ ಉತ್ತಮವಾದ ರೈತ ಸಭಾಂಗಣ ನಿರ್ಮಾಣಕ್ಕೆ ಮುಂದಾಗುತ್ತಿದ್ದಾರೆ. ಮಂಡ್ಯ ನಗರದಲ್ಲಿರುವ ಐತಿಹಾಸಿಕ ರೈತ ಸಭಾಂಗಣವು ನವೀಕರಣಗೊಳ್ಳಲು ಸಕಲ ಸಿದ್ಧತೆಯೊಂದಿಗೆ ತಯಾರಾಗುತ್ತಿದೆ.